ನಮಸ್ತೆ ಎಲ್ಲರಿಗೂ, ನಮ್ಮ BrightShruthi ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಇಂದಿನ ನಮ್ಮ ಒಂದು ಸುಂದರವಾದ ಪ್ರೇಮಕತೆ ನಿನಗಾಗಿ. ಹಾಗಾದರೆ ಬನ್ನಿ, ಏಕೆ ತಡ, ಕತೆಗೆ ಹೋಗೋಣ. ಕತೆಯ ಪಾತ್ರಗಳು. ಕತೆಯ ನಾಯಕ ಆರವ್, 24 ವರ್ಷದ ತರುಣ. ಸಂಗೀತದ ಬಗ್ಗೆ ತೀವ್ರ ಆಸಕ್ತಿ ಹೊಂದಿರುವ ಸಾಫ್ಟ್ವೇರ್ ಇಂಜಿನಿಯರ್. ಪ್ರಬುದ್ಧ, ಸೂಕ್ಷ್ಮ ಮನಸ್ಸಿನ, ಸ್ವಲ್ಪ ಅಂತರ ಕಾಯ್ದುಕೊಳ್ಳುವಂತಹ ಸ್ವಭಾವದವನು. ಕತೆಯ ನಾಯಕಿ ಅದಿತಿ, 23 ವರ್ಷದ ತರುಣಿ. ಕಲಾವಿದೆ, ಆತ್ಮವಿಶ್ವಾಸವುಳ್ಳ, ಉತ್ಸಾಹಭರಿತ ಬಣ್ಣಗಳ ಮೂಲಕ ತನ್ನ ಭಾವನೆಗಳನ್ನು ವ್ಯಕ್ತಪಡಿಸುವವಳು. ರಾಘವ್, 24 ವರ್ಷದ ತರುಣ, ಆರವ್ನ ಬಾಲ್ಯದ ಸ್ನೇಹಿತ. ಹಾಸ್ಯ ಪ್ರಜ್ಞೆಯುಳ್ಳ, ಚುರುಕು ಬುದ್ಧಿಯ, ಆರವ್ಗೆ ಸದಾ ಬೆಂಬಲ ನೀಡುವವನು. ಪೂಜಾ, 23 ವರ್ಷದ ತರುಣಿ, ಅದಿತಿಯ ಆತ್ಮೀಯ ಸ್ನೇಹಿತೆ. ಪ್ರಾಯೋಗಿಕ, ವಾಸ್ತವಿಕ, ಹಾಗೆ ಅದಿತಿಗೆ ಸರಿಯಾದ ಸಲಹೆ ಕೊಡುವಂತಹ ನೆಚ್ಚಿನ ಸ್ನೇಹಿತೆ. ಆನಂದ್, ಪ್ರಾಯ 50 ವರುಷ, ಅದಿತಿಯ ತಂದೆ. ಸಂಪ್ರದಾಯಸ್ಥ, ಆದರೆ ಮಗಳ ಸಂತೋಷವನ್ನು ಬಯಸುವವರು. ಸಂಧ್ಯಾ, ಪ್ರಾಯ 40 ವರುಷ, ಅದಿತಿಯ ತಾಯಿ, ಮೃದು ಸ್ವಭಾವದವರು, ಮಗಳ ಆಸಕ್ತಿಗಳಿಗೆ ಬೆಂಬಲ ನೀಡುವವರು. ಬನ್ನಿ ಹಾಗಾದರೆ ಕಥೆಯನ್ನು ಶುರು ಮಾಡೋಣ. ಒಂದು ಕಾಫಿ ಶಾಪ್, ಸಂಜೆಯ ಸಮಯ. ಆರವ್ ತನ್ನ ಲ್ಯಾಪ್ಟಾಪ್ನಲ್ಲಿ ತೀವ್ರವಾಗಿ ಹಾಡೊಂದನ್ನು ರಚಿಸುತ್ತಾ, ಗಿಟಾರ್ನ ನಾದವನ್ನು ಕೇಳುತ್ತಾ ಹಾಡನ್ನು ಗುಣುಗುತ್ತಿದ್ದಾನೆ. ಸುತ್ತಮುತ್ತಲಿನ ಸದ್ದನ್ನು ಆತ ಗಮನಿಸುವುದಿಲ್ಲ. ಅವನ ಮುಖದಲ್ಲಿ ಯಾವುದೇ ಹಾಡಿನ ಸಾಲುಗಳ ಬಗ್ಗೆ ಆಳವಾದ ಚಿಂತನೆ ಮೂಡಿದೆ. ಅವನು ಪಕ್ಕದಲ್ಲಿಟ್ಟ ಕಾಫಿ ಸಪ್ಪೆಯಾಗಿದೆ. ಹೊರಗೆ ಬೀಳುತ್ತಿದ್ದ ಮಳೆಯ ದೃಶ್ಯ ಕಿಟಕಿಯಿಂದ ಕಾಣುತ್ತಿದೆ. ಅದಿತಿ ಕಾಫಿ ಶಾಪ್ನ ಒಳಗೆ ಪ್ರವೇಶಿಸುತ್ತಾಳೆ. ಅವಳ ಕೈಯಲ್ಲಿ ಆರ್ಟ್ ಫೈಲ್ ಇದೆ. ಅವಳು ತಟ್ಟನೆ ಮಳೆಯಿಂದ ಓಡಿ ಬಂದು ಮೂಲೆಯ ಸೀಟಿನಲ್ಲಿ ಕುಳಿತುಕೊಳ್ಳುತ್ತಾಳೆ. ಕಾಫಿ ಆರ್ಡರ್ ಮಾಡುವಾಗ ಆರವ್ನ ಮೃದುವಾದ ಹಾಡಿನ ಧ್ವನಿ ಅವಳ ಕಿವಿಗೆ ಬೀಳುತ್ತದೆ. ಕುತೂಹಲದಿಂದ ಆತ ಕುಳಿತಿರುವ ಕಡೆ ನೋಡುತ್ತಾಳೆ.
ಮೆಲ್ಲಗೆ ಮುಗುಳ್ನಗುತ್ತಾ, ಕ್ಷಮಿಸಿ, ನೀವು ಸಂಗೀತಗಾರರ ಅಂತ ಕೇಳುತ್ತಾಳೆ. ಅದೇ ಸಮಯಕ್ಕೆ ಆರವ್ ತಲೆ ಎತ್ತಿ ಆಶ್ಚರ್ಯದಿಂದ ನೋಡುತ್ತಾನೆ. ಅವನ ಆಲೋಚನಾ ಲಹರಿಗೆ ಭಂಗ ಬಂದಿದೆ. ತನ್ನ ಕಿವಿಯಲ್ಲಿದ್ದ ಹೆಡ್ಫೋನನ್ನು ತೆಗೆಯುತ್ತಾನೆ. ಸ್ವಲ್ಪ ಗೊಂದಲದ ಮುಖಭಾವದಿಂದ, ಹಾಂ ಹೌದು, ಒಂದು ರೀತಿ ನಾನು ಹೊಸ ಹಾಡನ್ನು ಬರೆಯುತ್ತಿದ್ದೆ. ಮಳೆಯ ಇಂಪಿಗೆ ಹಾಡಿನ ಸಾಲುಗಳು ಬರುತ್ತಿದ್ದವು ಎಂದು ಹೇಳುತ್ತಾನೆ. ಅದಿತಿ ಅವನ ಸಮೀಪ ಬಂದು, ನಿಮ್ಮ ಧ್ವನಿ ತುಂಬ ಇಂಪಾಗಿದೆ, ಕೇಳಿದ ತಕ್ಷಣ ಮನಸ್ಸಿಗೆ ಮುದ ನೀಡುತ್ತದೆ. ನನ್ನ ಹೆಸರು ಅದಿತಿ, ನಾನು ಆರ್ಟ್ ವಿದ್ಯಾರ್ಥಿನಿ, ಅವಳ ಕೈಯಲ್ಲಿದ್ದ ಫೈಲನ್ನು ತೋರಿಸುತ್ತಾ ಹೇಳುತ್ತಾಳೆ. ಆರವ್ ಸ್ವಲ್ಪ ನಗುತ್ತಾ ಈಗ ಸಹಜವಾಗುತ್ತಾನೆ. ನಾನು ಆರವ್, ಸಾಫ್ಟ್ವೇರ್ ಇಂಜಿನಿಯರ್, ಆದರೆ ಸಂಗೀತ ನನ್ನ ಉಸಿರು. ಬರೆಯುವಾಗ ನನ್ನನ್ನು ನಾನು ಮರೆಯುತ್ತೇನೆ. ಅದಕ್ಕೆ ಅದಿತಿ ಮೆಲುವಾಗಿ ನಕ್ಕು, ಹೌದು, ಕಂಡಾಗ ಅರ್ಥವಾಯಿತು, ನೀವು ನಿಮ್ಮದೇ ಪ್ರಪಂಚದಲ್ಲಿದ್ರಿ. ಅವರಿಬ್ಬರು ಮುಖಾಮುಖಿಯಾಗಿ ಕುಳಿತುಕೊಳ್ಳುತ್ತಾರೆ. ಮಾತುಕತೆ ಶುರು ಮಾಡುತ್ತಾರೆ. ಅದಿತಿ ಆರವ್ ಬರೆದ ಹಾಡಿನ ಬಗ್ಗೆ, ಅದರ ಭಾವದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸುತ್ತಾಳೆ. ಅವಳ ಕಲೆಯ ಬಗ್ಗೆ, ಬಣ್ಣಗಳ ಬಗ್ಗೆ ಆರವ್ ಕೇಳುತ್ತಾನೆ. ಇದರ ಮಧ್ಯೆ ಒಂದು ಸಣ್ಣ ನಗು ಮತ್ತು ಆತ್ಮೀಯತೆ ಬೆಳೆಯುತ್ತದೆ. ಮಳೆಯೂ ಹೆಚ್ಚಾಗುತ್ತದೆ. ಮಳೆ ಇನ್ನೂ ಜಾಸ್ತಿಯಾಗಿದೆ, ಹೋಗಬೇಕಾ ಅಂತ ಆರವ್ ಕೇಳ್ತಾನೆ. ಇರಲಿ ಬಿಡಿ, ಇನ್ನೊಂದು ಕಾಫಿ ಆರ್ಡರ್ ಮಾಡೋಣ, ಮಾತು ಮುಗಿದಿಲ್ಲ ಅನಿಸುತ್ತೆ ಅಂತ ಅದಿತಿ ಉತ್ತರಿಸ್ತಾಳೆ. ಇಬ್ಬರು ಮತ್ತೆ ನಗುತ್ತಾರೆ. ಕೆಲವು ದಿನಗಳ ನಂತರ ಒಂದು ಪಾರ್ಕಿನ ಕೆರೆಯ ದಡದಲ್ಲಿ ಸಂಜೆಯ ಹೊತ್ತಲ್ಲಿ ಆರವ್ ಮತ್ತು ಅದಿತಿ ನಡೆದುಕೊಂಡು ಹೋಗುತ್ತಿದ್ದಾರೆ. ಸಂಜೆ ಸೂರ್ಯ ಮುಳುಗುತ್ತಿದ್ದಾನೆ. ಅವನ ಮಾತುಕತೆ ಆಳವಾಗುತ್ತದೆ. ಪರಸ್ಪರರ ಕನಸುಗಳು, ಆಸಕ್ತಿಗಳು, ಸವಾಲುಗಳ ಬಗ್ಗೆ ಹಂಚಿಕೊಳ್ಳುತ್ತಾರೆ. ಕೈಯಲ್ಲಿರುವ ಡ್ರಾಯಿಂಗ್ ಪ್ಯಾಡನ್ನು ತೋರಿಸುತ್ತಾ, ನಾನು ಬಣ್ಣಗಳ ಜೊತೆ ಆಟವಾಡುವುದನ್ನು ಪ್ರೀತಿಸುತ್ತೇನೆ. ಪ್ರತಿಯೊಂದು ಚಿತ್ರಕ್ಕೂ ಒಂದು ಕತೆ ಇದೆ, ಒಂದು ಭಾವನೆ ಇದೆ. ಅದು ಸೃಷ್ಟಿಸುವ ಆನಂದ ವರ್ಣನಾತೀತ ಅಂತ ಅದಿತಿ ಹೇಳ್ತಾಳೆ.
ಅದಿತಿಯ ಚಿತ್ರಗಳನ್ನು ನೋಡುತ್ತಾ, ನನ್ನ ಸಂಗೀತವೂ ಅಷ್ಟೇ, ಪ್ರತಿ ರಾಗಕ್ಕೂ ಒಂದು ಭಾವ, ಪ್ರತಿ ಸಾಲಿಗೂ ಒಂದು ಅರ್ಥ. ಸೃಷ್ಟಿಯ ಪ್ರಕ್ರಿಯೆ ನಮ್ಮಿಬ್ಬರಿಗೂ ಒಂದೇ ರೀತಿ ಅನಿಸುತ್ತೆ. ಸಂಗೀತವನ್ನು ಕೇಳಿದಾಗ ಅಥವಾ ಚಿತ್ರವನ್ನು ನೋಡಿದಾಗ ಮನಸ್ಸಿನಲ್ಲಿ ಮೂಡುವ ಸಮಾಧಾನ ಬೇರೆಲ್ಲೂ ಸಿಗೋದಿಲ್ಲ ಅಂತ ಆರವ್ ಹೇಳ್ತಾನೆ. ಮುಗುಳ್ನಕ್ಕು, ಬಹುಶಃ ನಮ್ಮಿಬ್ಬರ ಪ್ರಪಂಚಗಳು ಒಂದೇ ಇರಬೇಕು. ಬಣ್ಣಗಳು ಮತ್ತು ರಾಗಗಳು ಒಂದಕ್ಕೊಂದು ಪೂರಕವಾಗಿದೆ ಅಂತ ಅದಿತಿ ಹೇಳ್ತಾಳೆ. ಅದಿತಿಯ ಕಡೆಗೆ ಪ್ರೀತಿಯಿಂದ ನೋಡುತ್ತಾ, ನನಗೂ ಹಾಗೆ ಅನಿಸುತ್ತಿದೆ ಅದಿತಿ. ನಿನ್ನ ಭೇಟಿಯ ನಂತರ ನನ್ನ ಹಾಡುಗಳಿಗೆ ಹೊಸ ಸ್ಫೂರ್ತಿ ಸಿಕ್ಕಿದೆ ಅಂತ ಆರವ್ ಹೇಳ್ತಾನೆ. ಅವರಿಬ್ಬರು ಸೂರ್ಯಾಸ್ತವನ್ನು ನೋಡುತ್ತಾ ಮೌನವಾಗಿ ನಿಲ್ತಾರೆ. ಕಿತ್ತಳೆ ಬಣ್ಣದ ಸೂರ್ಯನ ಬೆಳಕು ಅವರ ಮೇಲೆ ಬೀಳುತ್ತೆ. ಅವರ ನಡುವೆ ಒಂದು ಹೊಸ ಭಾವನೆ ಚಿಗುರುತ್ತಿದೆ. ಇಬ್ಬರು ಪ್ರೀತಿಯ ಕಡೆಗೆ ಸಾಗುತ್ತಿದ್ದಾರೆಂದು ಅವರ ಕಣ್ಣುಗಳು ಹೇಳುತ್ತೆ. ಹೀಗೆ ಸ್ವಲ್ಪ ದಿನಗಳ ನಂತರ ರಾತ್ರಿ ಆರವ್ನ ರೂಮ್ನಲ್ಲಿ ಆರವ್ ಕುಳಿತಿರುತ್ತಾನೆ. ಭಾರೀ ಮಳೆ ಬರುತ್ತಿರುತ್ತೆ, ಗುಡುಗು ಸಹಿತ ಮಳೆ. ಆರವ್ ತನ್ನ ರೂಮಿನಲ್ಲಿ ಕಿಟಕಿಯಿಂದ ಮಳೆಯನ್ನು ನೋಡುತ್ತಾ ಅದಿತಿ ನೆನಪಾಗುತ್ತಾಳೆ. ಅವಳ ನಗು, ಮಾತು, ಆ ಕಣ್ಣುಗಳು ಮನಸ್ಸಿನಲ್ಲಿ ಸುಳಿಯುತ್ತದೆ. ಅವನು ಗಿಟಾರ್ ತೆಗೆದುಕೊಂಡು ಒಂದು ಹೊಸ ಮಧುರವಾದ ರಾಗವನ್ನು ನುಡಿಸುತ್ತಾನೆ. ಹಾಡಿನ ಸಾಲುಗಳನ್ನು ಗುಣುಗುತ್ತಾನೆ. ಅವುಗಳ ಆಧಾರದಲ್ಲಿ ಹಾಡನ್ನು ಬರೆಯಲು ಶುರು ಮಾಡುತ್ತಾನೆ. ಆರವ್ ತನ್ನೊಂದಿಗೇ ತಾನು ಮಾತನಾಡುತ್ತಾನೆ. ಅವಳನ್ನು ಭೇಟಿಯಾದಾಗಿನಿಂದ ನನ್ನ ಸಂಗೀತಕ್ಕೆ ಒಂದು ಹೊಸ ಜೀವ ಬಂದಿದೆ. ನನ್ನ ಪ್ರತಿ ರಾಗದಲ್ಲೂ ಪ್ರತಿ ಸಾಲಿನಲ್ಲೂ ಅವಳದ್ದೇ ನೆನಪು. ಪ್ರತಿಯೊಂದು ಹಾಡು ಅವಳ ಬಗ್ಗೆಯೇ ಅನಿಸುತ್ತಿದೆ. ಅವಳಿಲ್ಲದೆ ಒಂದು ಕ್ಷಣವೂ ಕಲಿಯಲು ಸಾಧ್ಯವಾಗುತ್ತಿಲ್ಲ. ಅವನೊಂದು ಹಾಡನ್ನು ಬರೆಯುತ್ತಾನೆ. ಆ ಹಾಡಿನ ಸಾಹಿತ್ಯದಲ್ಲಿ ಅದಿತಿಯ ಸೌಂದರ್ಯ, ಅವಳ ಕಲಾಪ್ರೇಮ, ಅವಳ ಬಣ್ಣಗಳ ಪ್ರಪಂಚ, ಅವಳ ಚುರುಕುತನ ಮತ್ತು ಅವಳನ್ನು ಪ್ರೀತಿಸುವ ಭಾವನೆಗಳು ಮೂಡಿಬಂದಿದೆ. ಒಂದು ವಾರದ ನಂತರ ಆರ್ಟ್ ಗ್ಯಾಲರಿಯಲ್ಲಿ ಮಧ್ಯಾಹ್ನದ ಹೊತ್ತು ಅದಿತಿ ತನ್ನ ಸ್ನೇಹಿತೆ ಪೂಜಾ ಜೊತೆ ಆರ್ಟ್ ಗ್ಯಾಲರಿಯಲ್ಲಿ ನಿಂತಿದ್ದಾಳೆ. ಅದಿತಿ ಚಿತ್ರಿಸಿದ ಒಂದು ಸುಂದರವಾದ ವರ್ಣರಂಜಿತ ಪೇಂಟಿಂಗ್ ಅಲ್ಲಿ ಪ್ರದರ್ಶನಕ್ಕಿದೆ. ಚಿತ್ರವು ಬಣ್ಣಗಳ ಮೂಲಕ ಜೀವನದ ಸಂಭ್ರಮವನ್ನು ಸಾರುವಂತೆ ತೋರುತ್ತಿದೆ. ಆ ಚಿತ್ರದ ಶೀರ್ಷಿಕೆ ಜೀವನವೆಂಬ ಚಿತ್ರ.
ಆರವ್ ಮತ್ತು ಅವನ ಸ್ನೇಹಿತ ರಾಘವ್ ಅಲ್ಲಿಗೆ ಬರುತ್ತಾರೆ. ರಾಘವ್ ಒಂದು ಕ್ಯಾಮರಾದಲ್ಲಿ ಸುತ್ತಲಿನ ದೃಶ್ಯಗಳನ್ನು ಸೆರೆ ಹಿಡಿಯುತ್ತಾನೆ. ಆರವ್ ಅದಿತಿಯ ಚಿತ್ರವನ್ನು ನೋಡುತ್ತಿರುತ್ತಾನೆ. ಅವನ ಮುಖದಲ್ಲಿ ಮೆಚ್ಚುಗೆಯ ಭಾವ ಮೂಡುತ್ತದೆ. ಆರವ್ಗೆ ಮೆಲ್ಲಗೆ ಕೀಟಲೆ ಮಾಡುತ್ತಾ, ನೋಡು ಮಚ್ಚ, ನಿನ್ನ ಆ ಲವ್ ಸ್ಟೋರಿ ಹೀರೋಯಿನ್ ಅವಳ ಪೇಂಟಿಂಗ್ ಅಂತೂ ನಿನ್ನನ್ನೂ ಮೀರಿದೆ. ನೀನು ಈಗಲೂ ಬರೀ ಸಾಫ್ಟ್ವೇರ್ ಬರೆಯುತ್ತಾ ಕುಳಿತಿದ್ದೀಯ ಅಂತ ರಾಘವ್ ಆರವ್ನ ಕಾಲೆಳೆಯುತ್ತಾನೆ. ಆಗ ಆರವ್ ನಗುತ್ತಾ ರಾಘವ್ನ ಮಾತನ್ನು ನಿರ್ಲಕ್ಷಿಸಿ ಅದಿತಿಯ ಕಡೆಗೆ ಹೋಗುತ್ತಾನೆ. ವಾವ್ ಅದಿತಿ, ಇದು ಅದ್ಭುತವಾಗಿದೆ. ನಿನ್ನ ಕೈಯಲ್ಲಿ ಮಾಯೆ ಇದೆ, ಈ ಬಣ್ಣಗಳು ಮಾತಾಡುತ್ತಿದೆ ಅಂತ ಆರವ್ ಹೇಳ್ತಾನೆ. ನಗುತ್ತಾ ಮುಖದಲ್ಲಿ ಸಂತೋಷವನ್ನು ವ್ಯಕ್ತಪಡಿಸುತ್ತಾ, ಧನ್ಯವಾದಗಳು ಆರವ್, ನೀನು ಬಂದು ನೋಡಿದ್ದಕ್ಕೆ ಖುಷಿಯಾಯಿತು ಅಂತ ಅದಿತಿ ಹೇಳುತ್ತಾಳೆ. ಅದಿತಿಗೆ ಮೆಲ್ಲನೆ ಕೈಯಲ್ಲಿ ಗಿಲ್ಲಿ ಪೂಜಾ, ಇವನು ಯಾರು, ನೀನು ಹೇಳಿದ್ದು ಇವನ ಬಗ್ಗೆಯಾ ಅಂತ ಕೇಳ್ತಾಳೆ. ಹೌದು, ಇವನು ಆರವ್, ನಾನು ಹೇಳಿದೆನಲ್ಲ ಸಂಗೀತಗಾರ ಅಂತ ಅದಿತಿ ಪೂಜಾಗೆ ಮಾತ್ರ ಕೇಳುವ ಹಾಗೆ ಹೇಳ್ತಾಳೆ. ಅದಿತಿಯ ಪೇಂಟಿಂಗನ್ನು ನೋಡ್ತಾ, ಈ ಚಿತ್ರದಲ್ಲಿ ಒಂದು ರಾಗವಿದೆ ಅದಿತಿ, ಒಂದು ಕತೆ ಹೇಳುತ್ತಿದೆ, ನಾನಿದನ್ನು ಹಾಡಾಗಿ ಬರೆಯಲು ಸಾಧ್ಯವೇ ಅಂತ ಆರವ್ ಅದಿತಿಯೊಂದಿಗೆ ಕೇಳ್ತಾನೆ. ಅದಕ್ಕೆ ಅದಿತಿ ನಗುತ್ತಾ, ನಿನ್ನ ಹಾಡುಗಳಲ್ಲೂ ಅಷ್ಟೇ ಆರವ್, ಒಂದು ಪ್ರಪಂಚವಿದೆ. ಭಾವನೆಗಳನ್ನು ಬಣ್ಣಗಳಲ್ಲಿ ಕಟ್ಟಿರುವ ನನಗೂ ರಾಗಗಳಲ್ಲಿ ಭಾವನೆಗಳನ್ನು ಕಟ್ಟಿರುವ ನಿನ್ನ ಹಾಡುಗಳಿಗೂ ತುಂಬ ಸಂಬಂಧವಿದೆ. ನಿನ್ನ ಹಾಡನ್ನು ಕೇಳಬೇಕು ನಾನು. ಅವರಿಬ್ಬರೂ ಪರಸ್ಪರರ ಕಲಾ ಸಾಮರ್ಥ್ಯವನ್ನು ಮೆಚ್ಚುತ್ತಾರೆ. ಅವರ ನಡುವೆ ಒಂದು ಆಳವಾದ ಸಂಪರ್ಕ ಬೆಳೆಯುತ್ತದೆ. ರಾಘವ್ ಮತ್ತು ಪೂಜಾ ಅವರನ್ನು ನೋಡಿ ನಗುತ್ತಾರೆ. ಇಬ್ಬರೂ ಪ್ರೀತಿಸುತ್ತಿದ್ದಾರೆ ಎಂದು ಅವರಿಗೂ ಅರಿವಾಗುತ್ತದೆ. ಕೆಲವು ದಿನಗಳ ನಂತರ ಮೊದಲು ಭೇಟಿಯಾದ ಅದೇ ಕಾಫಿ ಶಾಪಲ್ಲಿ ಸಂಜೆ ಹೊತ್ತಲ್ಲಿ ಆರವ್ ಮತ್ತು ಅದಿತಿ ಕುಳಿತಿದ್ದಾರೆ. ಹಳೆಯ ನೆನಪುಗಳು ಅವರ ಮುಖದಲ್ಲಿ ಮೂಡುತ್ತದೆ. ಆರವ್ ತನ್ನ ಹೊಸ ಹಾಡನ್ನು ಅದಿತಿಗೆ ಹೇಳಲು ಹಿಂಜರಿಯುತ್ತಿದ್ದಾನೆ. ಅವನ ಮುಖದಲ್ಲಿ ಭಯ ಮತ್ತು ಪ್ರೀತಿ ಎರಡೂ ಕಾಣುತ್ತದೆ. ಅದಿತಿ, ನಾನು ನಿನ್ನ ಬಗ್ಗೆ ಒಂದು ಹಾಡನ್ನು ಬರೆದಿದ್ದೇನೆ. ನಿನ್ನನ್ನು ಭೇಟಿಯಾದ ದಿನದಿಂದ ನನ್ನ ಪ್ರತಿದಿನವೂ ಪ್ರತಿ ಹಾಡು ನಿನ್ನಿಂದ ಪ್ರೇರಿತವಾಗಿದೆ ಎಂದು ಆರವ್ ಹೇಳ್ತಾನೆ.
ಆಶ್ಚರ್ಯದಿಂದ ಕಣ್ಣುಗಳನ್ನು ದೊಡ್ಡದಾಗಿ ಬಿತ್ತರಿಸುತ್ತಾ, ನಿಜವಾಗ್ಲೂ ಹಾಡು ನನ್ನ ಬಗ್ಗೆಯಾ? ದಯವಿಟ್ಟು ಹಾಡು ಎಂದು ಅದಿತಿ ಕೇಳ್ಕೊಳ್ತಾಳೆ. ಹೌದು ಅದಿತಿ, ನೀನು ನನ್ನ ಜೀವನಕ್ಕೆ ಬಂದ ಮೇಲೆ ನನ್ನ ಸಂಗೀತಕ್ಕೆ ಒಂದು ಹೊಸ ಅರ್ಥ ಸಿಕ್ಕಿದೆ. ನೀನು ನನ್ನ ಪ್ರಪಂಚವನ್ನು ಬಣ್ಣಗಳಿಂದ ತುಂಬಿದ್ದೀಯಾ ಎಂದು ಆರವ್ ಹೇಳ್ತಾನೆ. ಆರವ್ ಸ್ವಲ್ಪ ಹಿಂಜರಿತದಿಂದಲೇ ಆ ಹಾಡನ್ನು ಹಾಡಲು ಶುರು ಮಾಡುತ್ತಾನೆ. ಹಾಡಿನ ಸಾಹಿತ್ಯ, ಅದಿತಿಯ ಸೌಂದರ್ಯ, ಅವಳ ಪ್ರೇಮ, ಅವಳ ಕಲಾಪ್ರೇಮ, ಅವಳ ವ್ಯಕ್ತಿತ್ವ, ಅವಳ ಮೇಲಿನ ಅವನ ಅತೀವ ಪ್ರೀತಿಯನ್ನು, ಅವಳ ಬಣ್ಣಗಳಿಂದ ತನ್ನ ಬದುಕನ್ನು ಬದಲಾಯಿಸಿದ ಬಗೆಯನ್ನು ವರ್ಣಿಸುತ್ತದೆ. ಆರವ್ ಹಾಡುತ್ತಿರುವಾಗ ಅದಿತಿಯ ಕಣ್ಣುಗಳಲ್ಲಿ ನೀರು ತುಂಬಿ ಹರಿಯುತ್ತದೆ. ಆದರೆ ಅದು ಸಂತೋಷದ ಕಣ್ಣೀರು. ನೀ ನನ್ನ ಕಣ್ಣಿಗೆ ಕಂಡಾಗ ಬಣ್ಣಗಳ ಲೋಕವೇ ತೆರೆದಂತೆ. ನಿನ್ನ ನಗುವಿಗೆ ನನ್ನ ರಾಗವು ಜೀವ ತುಂಬಿ ತುಳುಕುತ್ತಿದೆ. ನೀ ನನಗಾಗಿ ನನ್ನ ಪ್ರಪಂಚ ನೀನೇ, ನೀ ನನಗಾಗಿ ನನಗಾಗಿ ನೀ. ಹೀಗೆ ಆರವ್ ಹಾಡುತ್ತಿರುವಾಗ ಭಾವುಕಳಾಗಿ ಕಣ್ಣೀರನ್ನು ಒರೆಸುತ್ತಾ, ಇದು ಸುಂದರವಾಗಿದೆ ಆರವ್, ಈ ಹಾಡು ನನ್ನನ್ನು ಇನ್ನಷ್ಟು ನಿನ್ನ ಪ್ರೀತಿಯಲ್ಲಿ ಬೀಳುವಂತೆ ಮಾಡಿದೆ. ನಾನು ನಿನ್ನನ್ನು ಪ್ರೀತಿಸುತ್ತೇನೆ ಆರವ್, ಅತಿಯಾಗಿ ಪ್ರೀತಿಸುತ್ತೇನೆ ಅಂತ ಅದಿತಿ ಭಾವುಕಳಾಗಿ ಹೇಳುತ್ತಾಳೆ. ಅವಳ ಕೈಗಳನ್ನು ಹಿಡಿದು ಕಣ್ಣಲ್ಲಿ ಕಣ್ಣಿಟ್ಟು, ನಾನು ನಿನ್ನನ್ನು ಪ್ರೀತಿಸುತ್ತೇನೆ ಅದಿತಿ, ನನ್ನ ಜೀವನದ ಪ್ರತಿ ಉಸಿರು ನಿನಗಾಗಿಯೇ. ಅವರಿಬ್ಬರೂ ಮುಖಾಮುಖಿಯಾಗಿ ನೋಡುತ್ತಾರೆ. ಪ್ರೀತಿ ಮತ್ತು ಭರವಸೆಯಿಂದ ತುಂಬಿದ ಕ್ಷಣ. ಅವರು ಕೈಗಳನ್ನು ಗಟ್ಟಿಯಾಗಿ ಹಿಡಿದು ಭವಿಷ್ಯದ ಸುಂದರ ಕನಸುಗಳನ್ನು ಕಾಣುತ್ತಾರೆ. ಕಾಫಿ ಶಾಪ್ನಲ್ಲಿ ಅವರ ಪ್ರೀತಿಯ ಕ್ಷಣಕ್ಕೆ ಇನ್ನಷ್ಟು ಆಳವಾದ ಅರ್ಥ ಆ ಬೆಳಕಲ್ಲಿ ಚಿಮ್ಮುತ್ತದೆ. ಒಂದು ವರ್ಷದ ನಂತರ ಒಂದು ಆರ್ಟ್ ಎಕ್ಸಿಬಿಷನ್, ಅದರಲ್ಲೇ ಮ್ಯೂಸಿಕಲ್ ನೈಟ್ ಕೂಡ ಇರುತ್ತೆ. ಅಲ್ಲಿ ಒಂದು ದೊಡ್ಡ ಸುಂದರವಾದ ಅಲಂಕೃತವಾದ ಆರ್ಟ್ ಗ್ಯಾಲರಿ ಇದೆ. ಅಲ್ಲಿ ಅದಿತಿಯ ಹಲವಾರು ಹೊಸ ಚಿತ್ರಗಳು ಪ್ರದರ್ಶನಕ್ಕಿವೆ. ಒಂದು ಮೂಲೆಯಲ್ಲಿ ಒಂದು ಸಣ್ಣ ವೇದಿಕೆ ಸಿದ್ಧವಾಗಿದೆ. ಅದಿತಿಯ ತಂದೆ ಆನಂದ್ ಮತ್ತು ತಾಯಿ ಸಂಧ್ಯಾ ಕೂಡ ಸಂತೋಷದಿಂದ ನೆರೆದಿರುವ ಜನರನ್ನು ಸ್ವಾಗತಿಸುತ್ತಿದ್ದಾರೆ. ಜನರು ಚಿತ್ರಗಳನ್ನು ನೋಡುತ್ತಾ ಮೆಚ್ಚುಗೆ ವ್ಯಕ್ತಪಡಿಸುತ್ತಿದ್ದಾರೆ. ಅದಿತಿ ಆನಂದದಿಂದ ಎಲ್ಲರ ಜೊತೆ ಮಾತನಾಡುತ್ತಿದ್ದಾಳೆ. ಆನಂದ್ ಮತ್ತು ಸಂಧ್ಯಾ ಅದಿತಿಯ ಯಶಸ್ಸಿನ ಬಗ್ಗೆ ಹೆಮ್ಮೆ ಪಡುತ್ತಿದ್ದಾರೆ.
ಅದಿತಿಯನ್ನು ತಬ್ಬಿ, ನೀನು ಇಷ್ಟು ದೊಡ್ಡ ಮಟ್ಟಿಗೆ ಬೆಳೆದಿದ್ದೀಯ ಅಂದರೆ ನನಗೆ ತುಂಬ ಖುಷಿಯಾಗಿದೆ ಮಗಳೇ ಅಂತ ಸಂಧ್ಯಾ ಅವರು ಹೇಳುತ್ತಾರೆ. ನಮ್ಮ ಅದಿತಿ ನಮ್ಮ ಹೆಮ್ಮೆ ಎಂದು ಆನಂದ್ ಅವರು ಖುಷಿಯಿಂದ ಹೇಳ್ತಾರೆ. ಸಮಯ ಸಾಯಂಕಾಲ ಆಗುತ್ತಿದ್ದಂತೆಯೇ ಆರವ್ ವೇದಿಕೆಗೆ ಬಂದು ನಿಲ್ಲುತ್ತಾನೆ. ಅವನ ಪಕ್ಕದಲ್ಲಿ ರಾಘವ್ ತಾಳವಾದ್ಯ ನುಡಿಸಲು ಸಿದ್ಧನಾಗಿದ್ದಾನೆ. ವೇದಿಕೆಯಲ್ಲಿ ಲೈಟ್ಸ್ ಆನ್ ಆಗುತ್ತದೆ. ಆರವ್ ಮೈಕ್ ಹಿಡಿದು, ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಅದಿತಿ ಅವರ ಆರ್ಟ್ ಎಕ್ಸಿಬಿಷನ್. ಅವಳ ಕಲೆಯನ್ನು ಪ್ರೋತ್ಸಾಹಿಸಲು ಬಂದಿರುವ ಎಲ್ಲರಿಗೂ ಧನ್ಯವಾದಗಳು. ಇಂದು ಅವಳ ಈ ಕಲಾ ಪ್ರದರ್ಶನಕ್ಕೆ ನಾನು ಒಂದು ಚಿಕ್ಕ ಕೊಡುಗೆ ನೀಡಲು ಬಯಸುತ್ತೇನೆ. ಅವಳೇ ಸ್ಫೂರ್ತಿಯಾಗಿ ಬರೆದ ಹಾಡನ್ನು ಪ್ರಸ್ತುತಪಡಿಸುತ್ತಿದ್ದೇನೆ ಎಂದು ಹೇಳ್ತಾನೆ. ಆರವ್ ಅದಿತಿಯನ್ನು ನೋಡ್ತಾನೆ. ಅವಳು ನಗುತ್ತಾ ಪ್ರೀತಿಯಿಂದ ಆರವ್ನನ್ನು ನೋಡುತ್ತಾಳೆ. ಆರವ್ ತನ್ನ ಗಿಟಾರನ್ನು ಹಿಡಿದು ಹಿಂದೆ ಹಾಡಿದ ನಿನಗಾಗಿ ಎನ್ನುವ ಹಾಡನ್ನು ಮತ್ತಷ್ಟು ಸುಂದರವಾಗಿ ಹಾಡಲು ಶುರು ಮಾಡುತ್ತಾನೆ. ಹಾಡಿನ ಸಾಹಿತ್ಯದಲ್ಲಿ ಅದಿತಿಯ ಮೇಲಿನ ತನ್ನ ಅಚಲ ಪ್ರೀತಿ, ಅವಳ ಬಣ್ಣದ ಪ್ರಪಂಚದ ಬಗ್ಗೆ ಹೇಳುತ್ತಾನೆ. ಆರವ್ ಹಾಡುತ್ತಾ ಹೋದ ಹಾಗೆ ರಾಘವ್ ತಾಳವಾದ್ಯ ನುಡಿಸುತ್ತಾನೆ. ಆರವ್ ಹಾಡುತ್ತಿದ್ದಾಗ ಅದಿತಿ ತನ್ನ ತಂದೆ ತಾಯಿಯ ಪಕ್ಕದಲ್ಲಿ ನಿಂತು ಹಾಡನ್ನು ಕೇಳುತ್ತಾಳೆ. ಅವಳ ಕಣ್ಣಲ್ಲಿ ಕೃತಜ್ಞತೆ ಮತ್ತು ಪ್ರೀತಿ ಇವೆ. ಆನಂದ್ ಮತ್ತು ಸಂಧ್ಯಾ ಕೂಡ ಆರವ್ನ ಹಾಡನ್ನು ಕೇಳಿ ಮೆಚ್ಚುತ್ತಾರೆ. ಅವರಿಗೆ ಆರವ್ ಒಳ್ಳೆ ಹುಡುಗ ಎಂದು ಅರ್ಥವಾಗುತ್ತದೆ. ಆನಂದ್ ಸಂಧ್ಯಾಳೊಂದಿಗೆ, ಈ ಹುಡುಗ ನಮ್ಮ ಅದಿತಿಗೆ ಸರಿ ಹೊಂದುತ್ತಾನೆ, ಅವನ ಹಾಡಿನಲ್ಲಿ ಪ್ರೀತಿ ಇದೆ. ಹೌದು ರೀ, ಅವನು ಅದಿತಿಯ ಪ್ರಪಂಚವನ್ನು ಇನ್ನಷ್ಟು ಸುಂದರವಾಗಿಸಿದ್ದಾನೆ ಎಂದು ಸಂಧ್ಯಾ ಅವರು ಕೂಡ ಹೇಳ್ತಾರೆ. ಹಾಡು ಮುಗಿಯುತ್ತಿದ್ದಂತೆ ಇಡೀ ಸಭಾಂಗಣ ಚಪ್ಪಾಳೆಗಳಿಂದ ಮೊಳಗುತ್ತದೆ. ಆರವ್ ವೇದಿಕೆಯಿಂದ ಕೆಳಗೆ ಬರುತ್ತಾನೆ. ನೇರವಾಗಿ ಅದಿತಿಯ ಬಳಿಗೆ ಹೋಗುತ್ತಾನೆ. ಅದಿತಿಯ ಕೈಯನ್ನು ಹಿಡಿದು, ನಿನ್ನ ಚಿತ್ರಗಳು ನನ್ನ ಹಾಡುಗಳಿಗೆ ಜೀವ ತುಂಬಿದೆ ಅದಿತಿ ಅಂತ ಖುಷಿಯಿಂದ ಹೇಳ್ತಾನೆ. ಆರವ್ನ ಕೈಯನ್ನು ಹಿಡಿದು, ನಿನ್ನ ಹಾಡುಗಳು ನನ್ನ ಜೀವನಕ್ಕೆ ಬಣ್ಣ ತುಂಬಿದೆ ಆರವ್ ಅಂತ ಅದಿತಿ ಹೇಳ್ತಾಳೆ. ನಿನ್ನನ್ನು ನಾನು ಸದಾ ಪ್ರೀತಿಸುತ್ತೇನೆ ಅಂತ ಪರಸ್ಪರ ಇಬ್ಬರು ಒಮ್ಮೆಲೆ ಹೇಳ್ತಾರೆ. ಅವರಿಬ್ಬರು ಪರಸ್ಪರ ನಗುತ್ತಾರೆ. ಹಿನ್ನೆಲೆಯಲ್ಲಿ ಅವರ ಸುಂದರವಾದ ಚಿತ್ರಗಳು ಮತ್ತು ಆರವ್ ಹಾಡಿದ ಹಾಡಿನ ಪ್ರತಿಧ್ವನಿ ಕೇಳಿಸುತ್ತದೆ. ದೃಶ್ಯದಲ್ಲಿ ಅವರ ಪ್ರೀತಿಯ ಬೆಳವಣಿಗೆಯನ್ನು ತೋರಿಸಲಾಗುತ್ತದೆ. ಹಾಡುಗಳು, ಚಿತ್ರಗಳು, ನಗು, ಮೌನ ಮತ್ತು ಈಗ ಇಬ್ಬರೂ ತಮ್ಮ ವೃತ್ತಿ ಜೀವನದಲ್ಲಿ ಯಶಸ್ಸನ್ನು ಸಾಧಿಸಿದ್ದಾರೆ.
ಆರವ್ ತನ್ನ ಮನಸ್ಸಿನ ಮಾತನ್ನು ಮನಸ್ಸಲ್ಲೇ ವ್ಯಕ್ತಪಡಿಸುತ್ತಾನೆ. ಪ್ರೀತಿ ಕೇವಲ ಭಾವನೆ ಅಲ್ಲ, ಅದು ಪ್ರೇರಣೆ. ಅದಿತಿ ನನ್ನ ಜೀವನಕ್ಕೆ ಬಂದ ಮೇಲೆ ನನ್ನ ಪ್ರತಿಯೊಂದು ರಾಗದಲ್ಲೂ ಪ್ರತಿ ಉಸಿರಿನಲ್ಲೂ ಅವಳೇ ಇದ್ದಾಳೆ. ಅವಳಿಲ್ಲದ ಒಂದು ಕ್ಷಣವೂ ಇಲ್ಲ ಅಂತ ಹೇಳಿ ಮನಸ್ಸಲ್ಲೇ ಮಾತಾಡ್ತಾನೆ. ಅದಿತಿ ಕೂಡ ತನ್ನ ಮನಸ್ಸಲ್ಲೇ ಅವನ ಪ್ರೀತಿ ನನ್ನ ಬಣ್ಣಗಳಿಗೆ ಹೊಸ ಜೀವ ತುಂಬಿದೆ. ಅವನ ಸಂಗೀತದಂತೆ ನಮ್ಮ ಪ್ರೀತಿಯು ಅನಂತ. ಜೀವನವೆಂಬ ಈ ಸುಂದರ ಚಿತ್ರದಲ್ಲಿ ಅವನ ರಾಗದ ಜೊತೆ ನನ್ನ ಬಣ್ಣಗಳು ಬೆರೆತಿವೆ ಎಂದು ಮನಸ್ಸಲ್ಲೇ ಹೇಳ್ಕೊಳ್ತಾಳೆ. ಕೊನೆಯಲ್ಲಿ ಆರವ್ ಮತ್ತು ಅದಿತಿ ಪರಸ್ಪರ ನಗುತ್ತಾ ಪ್ರೀತಿಯಿಂದ ನೋಡ್ತಾರೆ. ಭವಿಷ್ಯದ ಹೊಸ ಅಧ್ಯಾಯಕ್ಕೆ ಸಿದ್ಧರಾಗ್ತಾರೆ. ಆಗ ಆರವ್ ಪ್ರೀತಿ ಮತ್ತು ಭರವಸೆಯೊಂದಿಗೆ ಅದಿತಿಯ ಹಣೆಗೆ ಒಂದು ಸಿಹಿ ಮುತ್ತನ್ನು ಕೊಡ್ತಾ, ನಿನಗಾಗಿ ನಾನು, ನನ್ನ ಬದುಕೇ ನಿನಗಾಗಿ ಅಂತ ಹೇಳ್ತಾನೆ. ವೀಕ್ಷಕರೇ, ಇದೊಂದು ಸಣ್ಣ ಪ್ರೇಮ ಕಥೆ. ಬಣ್ಣಗಳ ಮೂಲಕ ಸಂಗೀತವನ್ನೊಳಗೊಂಡ ಸಣ್ಣ ಪ್ರೇಮ ಕಥೆಯನ್ನು ನಾನು ಬರೆದು ಇಲ್ಲಿ ಹೇಳಿದ್ದೀನಿ. ಹಾಗೆಯೇ ಪ್ರತಿಲಿಪಿ ಅನ್ನೋ ಒಂದು ಆ್ಯಪ್ ಮೂಲಕ ನಾನು ಕತೆಗಳನ್ನು ಕೂಡ ಬರಿತಾ ಇದ್ದೀನಿ. ಅದರ ಲಿಂಕನ್ನು ಕೂಡ ಇದೇ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಯಾರಿಗಾದರೂ ಓದುವ ಆಸಕ್ತಿ ಇದ್ದರೆ ಖಂಡಿತವಾಗ್ಲೂ ಅಲ್ಲಿ ಬಂದು ಓದಬಹುದು. ಅನೇಕರು ಅಲ್ಲಿ ಒಳ್ಳೆ ಒಳ್ಳೆ ಕತೆಗಳನ್ನು ಬರೀತಾರೆ. ಹಾಗೆ ಕತೆ ಓದುವ ಆಸಕ್ತಿ ಉಳ್ಳವರು ಪ್ರತಿಲಿಪಿ ಆ್ಯಪ್ಗೆ ಬಂದು ಅಲ್ಲಿ ಕೂಡ ನಿಮ್ಮ ನೆಚ್ಚಿನ ಬರಹಗಾರರ ಕತೆಗಳನ್ನು ಓದಿ ಅವರಿಗೆ ಪ್ರೋತ್ಸಾಹಿಸಿ. ಕತೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಹಾಗೆಯೇ ಶೇರ್ ಮಾಡಿ. ಯಾರೆಲ್ಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪ್ರೋತ್ಸಾಹಿಸಿ. ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಅಂತ ಕೇಳ್ಕೊಳ್ತಾ ಮುಂದಿನ ಕಥೆಯೊಂದಿಗೆ ಆದಷ್ಟು ಬೇಗ ಬರ್ತೀನಿ.